ಆ, ಒಂದು ಪೋಸ್ಟರ್ ಕೂಡ ಸುದ್ದಿ ಆಗೋದಕ್ಕೆ ತುಂಬ ದೊಡ್ಡ ಮಟ್ಟದ ರೀಸನ್ ಆಗುತ್ತೆ ಚೀತಾ.
ಹೌದು,
ಅದು ಅದು ಅದ್ರ ಬಗ್ಗೆ ಒಂದಷ್ಟು ಹೇಳಿದಾರೆ.
ಅದ್ರ ಬಗ್ಗೆ ಎಲ್ಲ ಕ್ರೆಡಿಟ್ ನಾನು ಕಲೆಗೆ ಕೊಡಬೇಕು. ಕಲೆ ಕತೆ ಹೇಳಿದಾಗ, ಒಂದು ಕತೆ ಕೇಳಬೇಕಾದ್ರೆ ನಾವು ಒಂದಷ್ಟು ಆಲೋಚನೆಗಳು ತಲೆಯಲ್ಲಿ ಓಡ್ತಿರುತ್ತೆ, ಇಲ್ಲ ಒಂದು ಸಿನಿಮಾನೇ ಓಡ್ತಿರುತ್ತೆ ಆ್ಯಕ್ಚುಲಿ. ಅದಕ್ಕಿಂತ ಖಂಡಿತವಾಗ್ಲೂ ಅಫ್ಕೋರ್ಸ್ ನಮ್ಮ ಸಿನಿಮಾ ನಾವು ಹೊಗಳೇ ಹೊಗಳ್ತೀವಿ, ಬಟ್ ಅದಕ್ಕಿಂತ ಖಂಡಿತವಾಗ್ಲೂ ನಾನು ಇವತ್ತು ಸಿನಿಮಾ ಡಬ್ಬಿಂಗ್ ಟೈಮಲ್ಲಿ ಏನು ನೋಡಿದೆ, ನನ್ನ ಎಕ್ಸ್ಪೆಕ್ಟೇಷನ್ಗೆ ನೂರು ಪಟ್ಟು ಹೆಚ್ಚಾಗಿ ಬಂದಿದೆ ಸಿನಿಮಾ. ಅದು ಪೋಸ್ಟರಿಂದ ಹಿಡಿದು ಪ್ರಮೋಷನ್ಸ್ ಹೇಗೆ ಮಾಡಬೇಕು ಅಂತ ಹಿಡಿದು ಪ್ರತಿಯೊಂದು ಶಾಟು ನಮ್ಮ ಕಲೆ, ನಮ್ಮ ಸಿನಿಮಾಟೋಗ್ರಾಫರ್, ನಮ್ಮ ಆರ್ಟ್ ಡೈರೆಕ್ಟರ್ ಎಲ್ರದ್ದು. ಬಟ್ ಏನೇ ಕಲ್ಪನೆ ಮಾಡಿದ್ರು ಫಸ್ಟ್ ನಿರ್ದೇಶಕನೇ ಮಾಡೋದು. ಆ್ಯಂಡ್ ಸೊ ಅದೆಲ್ಲ ಕ್ರೆಡಿಟ್ ಕಲೆಗೆ ಹೋಗ್ಬೇಕು.
ಬಟ್ ನಾವು ಜನರ ಮೀಡಿಯಾದವ್ರು ಓಡಾಡ್ತಿರ್ತೀವಲ್ಲ ಎಲ್ಲ ಕಡೆ, ಬಟ್ ಪ್ರಜ್ವಲ್ಗಿರೋ ಫ್ಯಾನ್ಸ್ ಮಾತ್ರ ಕಮ್ಮಿ ಆಗಿಲ್ಲ. ಅದೊಂದು ಮೇಜರ್ ಪ್ಲಸ್ ಪಾಯಿಂಟ್ ಇದೆ ನಿಮ್ಮ ಕೆರಿಯರ್ಗೆ. ಈ ಥರದ್ದೊಂದು strong conviction towards your cinema love ಎಲ್ಲ ಬಗ್ಗೆ ಹೇಳಿ ರಿಸೀವ್ ಮಾಡ್ತಾರೆ.
ಏನಿಲ್ಲ ಅಂದರೆ what you sow is what you reap ಅಂತಾರೆ. ನಾವು ನಮ್ಮ ಲೈಫಲ್ಲಿ ಎಷ್ಟು ಎಫರ್ಟ್ ಹಾಕ್ತೀವಿ, ಇಲ್ಲ ಹೇಗಿರ್ತೀವಿ, ಹೇಳ್ತಾರಲ್ಲ ನಮ್ಮ ಕರ್ಮ ಇದೇ ಜೀವನದಲ್ಲಿ ನಮಗೆ ವಾಪಸ್ ಬರುತ್ತೆ ಅಂತ. ಸೊ ನಾವು ಪ್ರತಿಯೊಂದು ಹೆಜ್ಜೆ ಇಡಬೇಕಾದ್ರೆ ಏನು ಆಲೋಚನೆ ಮಾಡಿಕೊಂಡು ಕೆಲಸದಲ್ಲಾಗಲಿ, ಜೀವನದಲ್ಲಾಗಲಿ, ಬೆಳವಣಿಗೆಯಲ್ಲಾಗಲಿ, ಪ್ರತಿಯೊಂದು ಹೆಜ್ಜೆನೂ ಸ್ವಲ್ಪ ಹುಷಾರಾಗಿ ಇಡ್ತಾ ಹೋದಾಗ ಅದು ಜೀವನನೇ ವಾಪಸ್ ಕೊಡ್ತಾ ಹೋಗುತ್ತೆ. ಅದು ಲಕ್ಕಿಲಿ ಅದಾಗ್ತಾ ಹೋಗಿದೆ. ಆ್ಯಂಡ್ ಎಸ್ಪೆಷಲಿ ಬಹುಶಃ ಒಬ್ಬ ನಟ ಅನ್ನೋದಕ್ಕಿಂತ ಹೆಚ್ಚಾಗಿ ಒಬ್ಬ ಮನುಷ್ಯ ಪ್ರಜ್ವಲ್ ಎಲ್ರಿಗೂ ಇಷ್ಟ ಆಗಿದೆ ಅನ್ಸುತ್ತೆ. Extremely happy.
So sweet.